ಮಹಿಷಾಪುರದ ಮಹಿಷಾಸುರ ಅತ್ಯಂತ ಘೋರ ರಾಕ್ಷಸ, ತುಂಬ ಹಿಂಸೆ ಮಾಡ್ತಾ ಇರ್ತಾನೆ ಜನಗಳಿಗೆ, ದೇವಾನುದೇವತೆಗಳಿಗೆ. ಆತನಿಗೆ ಒಂದು ವರ ಇರುತ್ತೆ, ಹೆಣ್ಣಿನಿಂದಲೇ ಅವನ ಸಂಹಾರ ಆಗಬೇಕು. ಅವನೇನು ತಿಳ್ಕೊತಾನೆ, ನಾನು ತುಂಬ ಶಕ್ತಿಶಾಲಿ, ನನ್ನ ಕೊಲ್ಲಿಕ್ಕೆ ಹೆಣ್ಣಾದರೆ ಆರಾಮ್ಸೆ ನಾನು ಅವರನ್ನು ಕೊಂದುಬಿಡ್ತೀನಿ ಅಂತ.
navaratri ಬಂತು ಅಂತ ಹೇಳಿದ್ರೆ ದುರ್ಗಾ ಮಾತೆಯ ಪೂಜೆ, ಘಟಸ್ಥಾಪನೆ, ಬನ್ನಿ ಮರದ ಪೂಜೆ, ಎಲ್ಲಕ್ಕಿಂತ ಹೆಚ್ಚಿನ ವಿಶೇಷತೆ ಬೊಂಬೆ ಕೂರಿಸುವುದು. ಈ ಬೊಂಬೆಯನ್ನು ಯಾಕೆ ಕೂರಿಸ್ತಾರೆ? ಬೊಂಬೆ ಕೂರಿಸ್ತಾ ಇರುವ ಉದ್ದೇಶ ಏನು? ಯಾವ ಕಾರಣದಿಂದ ಬೊಂಬೆಗಳನ್ನು ನವರಾತ್ರಿನಲ್ಲಿ ಕೂರಿಸ್ತಾರೆ? ಈ ಎಲ್ಲ ವಿಶೇಷತೆಗಳಿಗೂ ಒಂದು ಪೌರಾಣಿಕ ಧಾರ್ಮಿಕ ಹಿನ್ನೆಲೆ ಇದೆ. ಕಾಲಾಂತರದಿಂದಲೂ ಸಹ ನವರಾತ್ರಿನಲ್ಲಿ ಬೊಂಬೆ ಕೂರಿಸುವ ಪದ್ಧತಿ ರಾಜರ ಆಸ್ಥಾನದಿಂದ ಹಿಡಿದು ಸಾಮಾನ್ಯ ಮನೆಗಳವರೆಗೂ ಸಹ ಈ ಪದ್ಧತಿಯನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಅದಕ್ಕೆ ದೈವರ ಸ್ಥಾನವನ್ನು ಕೊಡ್ತಾಯಿದ್ರು, ಅಂದರೆ ದೇವರ ಸ್ಥಾನವನ್ನು ಆ ಬೊಂಬೆಗಳಿಗೆ ಕೊಡ್ತಾಯಿದ್ರು. ಪಟ್ಟದ ಅರಸ ರಾಣಿಯರನ್ನ ಕೂರಿಸ್ತಾಯಿದ್ರು, ಸೈನಿಕರನ್ನು ಕೂರಿಸ್ತಾಯಿದ್ರು. ಇದಕ್ಕೆಲ್ಲ ಒಂದು ಅತಿ ಬಲವಾದ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಬೊಂಬೆ ಕೂರಿಸುವ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆನೂ ಇದೆ. ಆ ತಾಯಿ ಚಾಮುಂಡಿಯ ಆಶೀರ್ವಾದ ಬೊಂಬೆ ಕೂರಿಸಿದಂತಹ ಮನೆಯಲ್ಲಿ ಸದಾ ಇರುತ್ತೆ ಅನ್ನುವ ಒಂದು ಉದ್ದೇಶ, ಪ್ರತೀತಿ, ನಂಬಿಕೆ ಎಲ್ಲವೂ ಸಹ ಒಂದು ಧಾರ್ಮಿಕ ಹಿನ್ನೆಲೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ನವರಾತ್ರಿಯ ಮತ್ತೊಂದು ವಿಶೇಷ ಆಕರ್ಷಣೆ ಗೊಂಬೆಗಳ ಹಬ್ಬ, ಅಂದರೆ ಗೊಂಬೆ ಕೂರಿಸುವುದು. ದಸರಾ 10 ದಿನಗಳು ಸಂಭ್ರಮದ ದಿನಗಳಲ್ಲೇ ಕಳೆಯುತ್ತೆ. ಇದರಲ್ಲಿ ನವರಾತ್ರಿಯ ಪ್ರಮುಖ ಆಚರಣೆ ಅಂದರೆ ಬನ್ನಿ ಮರದ ಪೂಜೆ ಆದರೆ, ನವರಾತ್ರಿಯ ಪ್ರಮುಖ ಆಕರ್ಷಣೆ ದಸರಾ ಬೊಂಬೆ. ಪುರಾಣದ ಪ್ರಕಾರ ದುರ್ಗಾ ಮಾತೆಯು ಮಹಿಷಾಸುರನನ್ನು ಕೊಲ್ಲಲು, ಅಂದರೆ ಅವನನ್ನು ಸಂಹಾರ ಮಾಡಲು ಎಲ್ಲ ದೇವತೆಗಳು ಆ ತಾಯಿಗೆ ಶಕ್ತಿಯನ್ನು ನೀಡ್ತಾರೆ. ಶಕ್ತಿಯೆಲ್ಲ ಕೊಟ್ಟಾದ್ಮೇಲೆ ಆ ದೇವತೆಗಳಿಗೆ ನಿಶ್ಶಕ್ತಿ ಬರುತ್ತೆ, ಅಂದರೆ ಶಕ್ತಿಹೀನರಾಗಿ ಬೊಂಬೆಗಳ ರೂಪದಲ್ಲಿ ನಿಂತ್ಕೊಂಡ್ಬಿಡ್ತಾರಂತೆ. 10 ದಿನಗಳ ಕಾಲ ತಾಯಿ 9 ರಾತ್ರಿ ಹಗಲು ಹಾಗೂ 10ನೇ ದಿನ ವಿಜಯದಶಮಿ, ಅಂದರೆ ಆತನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿ ಆಮೇಲೆ ತಿರುಗಿ ಈ ದೇವತೆಗಳಿಗೆ ಅವರ ಶಕ್ತಿಯನ್ನು ತಿರುಗಿ ಕೊಡೋವರೆಗೂ ಆ ಎಲ್ಲ ದೇವತೆಗಳು ಶಕ್ತಿಹೀನರಾಗಿ ಬೊಂಬೆಯ ರೀತಿಯಲ್ಲಿ ನಿಂತಲ್ಲೇ ನಿಂತು ಬಿಡ್ತಾರೆ.
Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯ ಮತ್ತೊಂದು ವಿಶೇಷ ಆಕರ್ಷಣೆ ಗೊಂಬೆಗಳ ಹಬ್ಬ, ಅಂದರೆ ಗೊಂಬೆ ಕೂರಿಸುವುದು. ನಾನು ಈ ವಿಡಿಯೋದಲ್ಲಿ ಗೊಂಬೆಗಳನ್ನು ಎಷ್ಟು ವರ್ಷಗಳಿಂದ, ಯಾವ ಶತಮಾನದಿಂದ ಕೂರಿಸ್ತಾ ಇದ್ದಾರೆ, ಇದರ ಪೌರಾಣಿಕ ಹಿನ್ನೆಲೆ ಏನು, ಇದರ ವಿಶೇಷತೆ ಏನು, ಎಲ್ಲವನ್ನ ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ಈ ಗೊಂಬೆಗಳ ವಿವರಣೆ, ಇತಿಹಾಸ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದೆಲ್ಲ ನಿಮಗೆ ತಿಳಿಬೇಕು ಅಂದರೆ ನೀವು ಸ್ಕಿಪ್ ಮಾಡದೆ ನೋಡಬೇಕು. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ದಸರಾ ಹಬ್ಬ ಕರ್ನಾಟಕರಿಗೆ ಬಹುಮುಖ್ಯವಾದ ಹಬ್ಬ. ಕಾರಣ, ಇದು ನಮ್ಮ ಕರ್ನಾಟಕದ ನಾಡ ಹಬ್ಬ. ಈ ಹಬ್ಬವನ್ನು ಅಂದರೆ ಈ ನವರಾತ್ರಿಯನ್ನು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ದಶಮಿಯವರೆಗೆ ನಾವು ಆಚರಣೆ ಮಾಡ್ತೀವಿ. ಮಹಾಲಯ ಅಮಾವಾಸ್ಯೆ ಮುಗಿತಾ ಇದ್ದಂತೆ ನಾಡಿನಾದ್ಯಂತ ನವರಾತ್ರಿಯ ಸಂಭ್ರಮ ಪ್ರಾರಂಭ ಆಗುತ್ತೆ. ನವದುರ್ಗೆಯರನ್ನು 9 ದಿನಗಳ ಕಾಲ ಕೂರಿಸುವ ಈ navaratri ಹಬ್ಬ ಹೆಣ್ಮಕ್ಳಿಗೆ ಬಹಳ ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದೇಳೋದು, ಸ್ನಾನ ಮಾಡೋದು, ಶುಭ್ರತೆಯಿಂದ ದೇವಿಯ ಅಲಂಕಾರ ಮಾಡೋದು, ಪೂಜೆ, ದೇವಿ ಸ್ತೋತ್ರ ಹೇಳೋದು, ನೈವೇದ್ಯ ಮಾಡೋದು, ಒಂಥರ ಹಬ್ಬದ ವಾತಾವರಣ ತುಂಬ ಸಡಗರ ತುಂಬಿರುತ್ತಲ್ವ. ಸಂಜೆ ದೇವಿಗೆ ಆರತಿ ಮಾಡೋದು, ಅಕ್ಕಪಕ್ಕದ ಮನೆಯ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋದು, ಮಕ್ಕಳಿಗೆ ಸಿಹಿ ಹಂಚೋದು, ಒಟ್ಟಲ್ಲಿ ಸಡಗರ. ದಸರಾ 10 ದಿನಗಳು ಸಂಭ್ರಮದ ದಿನಗಳಲ್ಲೇ ಕಳೆಯುತ್ತೆ. ಇದರಲ್ಲಿ ನವರಾತ್ರಿಯ ಪ್ರಮುಖ ಆಚರಣೆ ಅಂದರೆ ಬನ್ನಿ ಮರದ ಪೂಜೆ. ಆದರೆ ನವರಾತ್ರಿಯ ಪ್ರಮುಖ ಆಕರ್ಷಣೆ ದಸರಾ ಬೊಂಬೆ. ಇದು ನಮ್ಮ ದಕ್ಷಿಣ ಭಾರತದಲ್ಲೇ ಅಂದರೆ ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡುಗಳಲ್ಲಿ ಇದು ಜನಪ್ರಿಯವಾಗಿ ನಡ್ಕೊಂಡು ಬಂದಿದೆ. ಕರ್ನಾಟಕದಲ್ಲಿ ಇದನ್ನು ಗೊಂಬೆ ಹಬ್ಬ ಅಂದರೆ ಗೊಂಬೆ ಕೂರಿಸುವುದು ಅನ್ನೋ ಹೆಸರಿನಿಂದ ಕರೀತಾರೆ. ಈ ಬೊಂಬೆ ಹಬ್ಬದ ಇತಿಹಾಸ ಹೇಳಬೇಕಂತಂದರೆ, ಈ ದಸರಾ ಬೊಂಬೆ ಕೂರಿಸುವ ಪದ್ಧತಿ ನಮ್ಮಲ್ಲಿ 18ನೇ ಶತಮಾನದಿಂದ ಮನೆ ಮನೆಯಲ್ಲೂ ಜಾರಿಗೆ ಬಂದಿದೆ. ಅಂದರೆ ಮನೆ ಮನೆಯಲ್ಲೂ ಸಹ ಕೂರಿಸುವ ಒಂದು ಸಂಪ್ರದಾಯ 18ನೇ ಶತಮಾನದಿಂದಲೂ ಬಂದಿದೆ ಅಂತ ಹೇಳ್ಬೋದು. ಪುರಾಣದ ಪ್ರಕಾರ ದುರ್ಗಾ ಮಾತೆಯು ಮಹಿಷಾಸುರನನ್ನು ಕೊಲ್ಲಲು, ಅಂದರೆ ಅವನನ್ನು ಸಂಹಾರ ಮಾಡಲು ಎಲ್ಲ ದೇವತೆಗಳು ಆ ತಾಯಿಗೆ ಶಕ್ತಿಯನ್ನು ನೀಡ್ತಾರೆ.
ಶಕ್ತಿಯೆಲ್ಲ ಕೊಟ್ಟಾದ್ಮೇಲೆ ಆ ದೇವತೆಗಳಿಗೆ ನಿಶ್ಶಕ್ತಿ ಬರುತ್ತೆ. ಅಂದರೆ ಶಕ್ತಿಹೀನರಾಗಿ ಬೊಂಬೆಗಳ ರೂಪದಲ್ಲಿ ನಿಂತ್ಕೊಂಡ್ಬಿಡ್ತಾರಂತೆ. 10 ದಿನಗಳ ಕಾಲ ತಾಯಿ 9 ರಾತ್ರಿ ಹಗಲು ಹಾಗೂ 10ನೇ ದಿನ ವಿಜಯದಶಮಿ ಅಂದರೆ ಆತನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿ ಆಮೇಲೆ ತಿರುಗಿ ಈ ದೇವತೆಗಳಿಗೆ ಅವರ ಶಕ್ತಿಯನ್ನು ತಿರುಗಿ ಕೊಡೋವರೆಗೂ ಆ ಎಲ್ಲ ದೇವತೆಗಳು ಶಕ್ತಿಹೀನರಾಗಿ ಬೊಂಬೆಯ ರೀತಿಯಲ್ಲಿ ನಿಂತಲ್ಲೇ ನಿಂತು ಬಿಡ್ತಾರೆ. ಆ ನಂತರ ತಾಯಿ ಅವರಿಗೆ ಶಕ್ತಿ ಕೊಟ್ಟ ಮೇಲೆ ಅವರ ಚಲನವಲನ ಶುರುವಾಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ತಾಯಿಗೆ ಆ ಒಂದು ರಾಕ್ಷಸನನ್ನು ಕೊಲ್ಲಿಕ್ಕೆ ಇವರು ಶಕ್ತಿಯ ದಾನ ಮಾಡಿರ್ತಾರಲ್ವಾ, ಆ ತ್ಯಾಗ ಮಾಡಿರ್ತಾರಲ್ವ, ತಮ್ಮ ಶಕ್ತಿನೇ ತ್ಯಾಗ ಮಾಡಿ ಆಕೆಗೆ ಕೊಟ್ಟಿರ್ತಾರಲ್ವ, ಆ ತ್ಯಾಗದ ಪ್ರತೀಕವಾಗಿ ಅವರನ್ನು ಗೌರವಿಸ್ಲಿಕ್ಕೋಸ್ಕರ ದೇವತೆಗಳ ವಿಗ್ರಹಗಳನ್ನು ಈ ಹಬ್ಬದ ರೂಪದಲ್ಲಿ ಆಚರಣೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಮಹಿಷಾಪುರದ ಮಹಿಷಾಸುರ ಅತ್ಯಂತ ಘೋರ ರಾಕ್ಷಸ, ತುಂಬ ಹಿಂಸೆ ಮಾಡ್ತಾ ಇರ್ತಾನೆ ಜನಗಳಿಗೆ, ದೇವಾನುದೇವತೆಗಳಿಗೆ. ಆತನಿಗೆ ಒಂದು ವರ ಇರುತ್ತೆ, ಹೆಣ್ಣಿನಿಂದಲೇ ಅವನ ಸಂಹಾರ ಆಗಬೇಕು. ಅವನೇನು ತಿಳ್ಕೊತಾನೆ, ನಾನು ತುಂಬ ಶಕ್ತಿಶಾಲಿ, ನನ್ನ ಕೊಲ್ಲಿಕ್ಕೆ ಹೆಣ್ಣಾದರೆ ಆರಾಮ್ಸೆ ನಾನು ಅವರನ್ನು ಕೊಂದ್ಬಿಡ್ತೀನಿ ಅಂತ. ಈ ಒಂದು ಕಾರಣದಿಂದ ಎಲ್ಲ ದೇವತೆಗಳು ಆತ ಪಾರ್ವತಿ ತಾಯಿಗೆ ಶಕ್ತಿಯನ್ನು ತುಂಬಿ ಅವರೇನು ಮಾಡ್ತಾರೆ, ಅವಳಿಗೆ ಯುದ್ಧಕ್ಕೆ ಕಳಿಸ್ತಾರೆ ಮಹಿಷಾಸುರನ ಎದುರಿಗೆ. ಆ ತಾಯಿ ಎಲ್ಲ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ಅವನನ್ನು 9 ದಿನಗಳ ಕಾಲ ಅವನನ್ನು ಘೋರ ಯುದ್ಧ ಮಾಡಿ 10ನೇ ದಿನ ಅವನನ್ನು ಕೊಂದು ವಿಜಯವನ್ನು ಸಾಧಿಸ್ತಾರೆ. ಹಾಗಾಗಿ ಆ ದಿನ ವಿಜಯದಶಮಿ ಅಂತೇಳಿ ಆಚರಣೆ ಮಾಡ್ತೀವಿ. ಈ 9 ದಿನ ಅವರ ಜೊತೆ ಯುದ್ಧ ಮಾಡಿರ್ತಾರಲ್ಲ, ಅದನ್ನು 9 ನವರಾತ್ರಿಯ ದುರ್ಗೆಯ ಅವತಾರಗಳನ್ನಾಗಿ ಮಾಡಿ ನಾವು ಈ ಒಂದು ದೇವಾನುದೇವತೆಗಳ ಪ್ರತೀಕಗಳನ್ನು ಬೊಂಬೆಗಳ ರೂಪದಲ್ಲಿ ಕೂರಿಸಿ ನಾವು ಆಚರಣೆ ಮಾಡ್ತೀವಿ. ಈ ಬೊಂಬೆಗಳನ್ನು ಕೂರಿಸುವ ಆಚರಣೆಯ ಬೊಂಬೆ ಹಬ್ಬ ಅಂತೇಳಿ ನಮ್ಮ ಉದ್ದಕ್ಕೂ ಅಂದರೆ ನಮ್ಮ ಪುರಾಣದ ಹಿನ್ನೆಲೆಯಿಂದ ಇಂದಿನವರೆಗೂ ಇದು ಆಚರಣೆಯಲ್ಲಿ ರೂಢಿಸಿಕೊಂಡೇ ಬಂದಿದೆ. ಬೊಂಬೆ ಕೂರಿಸುವ ಒಂದು ಪದ್ಧತಿನಲ್ಲಿ ಅತ್ಯಂತ ಹೆಚ್ಚು ಪ್ರಾಶಸ್ತ್ಯ ಕೊಡುವುದು ಪಟ್ಟದ ಬೊಂಬೆಗಳಿಗೆ. ಇದು ಪಟ್ಟದ ಬೊಂಬೆ. ಪಟ್ಟದ ಬೊಂಬೆ ಅಂದರೆ ಒಂದು ರಾಜ ಮತ್ತು ರಾಣಿಯನ್ನು ಕೂರಿಸುವಂಥ ಪದ್ಧತಿ. ಇದು ಚಂದನದಲ್ಲೇ ಮಾಡಿರ್ತಾರೆ, ಅಂದರೆ ಶುದ್ಧವಾದ ಚಂದನದಲ್ಲೇ ಮಾಡಿರ್ತಾರೆ. ಹಾಗಾಗಿ ಇದಕ್ಕೆ ಚಂದನ ಬೊಂಬೆ ಅಂತಲೂ ಕರೀತಾರೆ. ಈ ಒಂದು ಪಟ್ಟದ ಬೊಂಬೆಗಳನ್ನೇ ಕೂರಿಸುವ ಸಂಪ್ರದಾಯ ಯಾಕೆ ಬೆಳೀತು ಅಂತಂದರೆ, ಈ ಒಂದು navaratri ಬೊಂಬೆ ಕೂರಿಸುವ ಪದ್ಧತಿ ಮೊದಲು ಶುರುವಾಗಿದ್ದು ವಿಜಯನಗರ ಸಾಮ್ರಾಜ್ಯದಿಂದ ಅಂತ ಹೇಳ್ಬೋದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ಪದ್ಧತಿ ರೂಢಿಸ್ಕೊಂಡು ಬಂದರು. ಆ ನಂತರ ಅವರ ಸಾಮಂತರಾಗಿದ್ದಂತಹ ಮೈಸೂರು ಅರಸರು ಈ ಪದ್ಧತಿಯನ್ನು ಅಳವಡಿಸ್ಕೊಂಡು ಮುಂದುವರ್ಸ್ಕೊಂಡು ಬಂದರು.
ಜಗತ್ಪ್ರಸಿದ್ಧ mysore dasara ಆಚರಣೆ ನಡೆಯುವಾಗ ಮೈಸೂರು ರಾಜ್ಯದ ಪ್ರಜೆಗಳೆಲ್ಲ ತಮ್ಮ ತಮ್ಮ ಮನೆಗಳಲ್ಲಿ ಈ ಒಂದು ಪಟ್ಟದ ಬೊಂಬೆ ಅಂದರೆ ಬೊಂಬೆ ಕೂರಿಸುವ ಪದ್ಧತಿ ಆಚರಣೆ ಮಾಡ್ಕೊಂಡು ಬಂದರು. ಯಾಕಪ್ಪ ಅಂತಂದರೆ ಅವರಿಗೆ ನಮ್ಮ ಮನೆಗೂ ಸಹ ನಮ್ಮ ರಾಜ ರಾಣಿಯರು ಬರಬೇಕು ಅನ್ನೋ ಆಸೆ ಇರುತ್ತೆ. ಪ್ರತಿಯೊಂದು ಮನೆಗೂ ನಮ್ಮ ಮಹಾರಾಜರು, ನಮ್ಮ ಮಹಾರಾಣಿಯರು ನಮ್ಮ ಮನೆಗೆ ಬರಬೇಕು ಅನ್ನೋ ಒಂದು ಆಸೆ ಇರ್ತಾ ಇತ್ತು. ಆದರೆ ಎಲ್ಲರ ಮನೆಗೂ ರಾಜ ರಾಣಿಯರು ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಆ ರಾಜ ರಾಣಿಯರ ಪ್ರತೀಕವಾಗಿ ಪಟ್ಟದ ಬೊಂಬೆಯನ್ನು ಕೂರಿಸ್ತಾ ಇದ್ರು. ಅದಕ್ಕೆ ಚಂದನ ಅಂದರೆ ರಾಜ ರಾಣಿ ಅಂದರೆ ಶ್ರೇಷ್ಠ. ಹಾಗಾಗಿ ಎಲ್ಲ ಬೊಂಬೆಗಳು ಮರಗಳಿಂದ ಮಣ್ಣಿನಿಂದ ಮಾಡಿದರೆ ಆ ಪಟ್ಟದ ಬೊಂಬೆಗಳನ್ನು ಚಂದನದಿಂದ ಶ್ರೀಗಂಧದಿಂದನೇ ಮಾಡ್ತಾಯಿದ್ರು. ಅಂದರೆ ಶ್ರೇಷ್ಠ ಅಂತೇಳಿ, ಎಲ್ಲರಿಗಿಂತ ಶ್ರೇಷ್ಠ. ಆ ಬೊಂಬೆಗಳಿಗೆ ಶ್ರೇಷ್ಠ ಸ್ಥಾನ ಕೊಟ್ಟು ಆ ಬೊಂಬೆಗಳ ಮುಂದೆ ಕಳಸವನ್ನು ಇಟ್ಟು, ಆ ಕಳಸವನ್ನು ಅಂದರೆ ಕಲಶ, ನೀರು, ತೆಂಗಿನಕಾಯಿ ಇಡ್ತಾರಲ್ಲ ಕಲಶ, ಆ ಕಲಶ ಇಟ್ಟು ಅದ್ರ ಮುಂದೆ ಕಳಸ ಇಟ್ಟು 2 ದೀಪಗಳನ್ನು ಹಚ್ಚಿ ಬೆಳಗಿಸ್ತಾ ಇದ್ರು. ಆ ನಂತರ ಉಳಿದ ಎಲ್ಲ ಬೊಂಬೆಗಳನ್ನು ಆ ಪಟ್ಟದ ಬೊಂಬೆಗಳ ಮುಂಭಾಗದಲ್ಲಿ ಅಳವಡಿಸ್ಕೊಳ್ತಾ ಬರ್ತಾಯಿದ್ರು. ಇದು ಬೊಂಬೆ ಕೂರಿಸುವ ಒಂದು ಪದ್ಧತಿಯ ವಿಶೇಷ ರೀತಿ, ಶೈಲಿ ಇದು. ಸಾಮಾನ್ಯವಾಗಿ ದಸರಾ ಬೊಂಬೆಗಳನ್ನು ಮರಗಳಿಂದ ಮತ್ತು ಮಣ್ಣಿನಿಂದ ಮಾಡ್ತಾರೆ. ಸಾಂಪ್ರದಾಯಿಕವಾಗಿ ಬೊಂಬೆ ಕೂರಿಸುವ ಪದ್ಧತಿ ಏನಿದೆಯಲ್ಲ, ಇದು ಒಂದು ಹಂತಗಳಲ್ಲಿ ಕೂರಿಸ್ತಾರೆ. ಏನಪ್ಪ, 3 ಸ್ಟೆಪ್ಪು, 5 ಸ್ಟೆಪ್ಪು, 7 ಸ್ಟೆಪ್ಪು, 9 ಸ್ಟೆಪ್ಪು, ಹೀಗೆ ಹಂತಗಳಲ್ಲಿ ಅವುಗಳನ್ನು ಅಂದರೆ ಬೆಸ ಸಂಖ್ಯೆಗಳಲ್ಲಿ ಅವುಗಳನ್ನು ಕೂರಿಸ್ತಾರೆ. ಈ ಬೊಂಬೆಗಳಿಗೆ ಅಂದರೆ ಹಬ್ಬ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಆ ಬೊಂಬೆಗಳನ್ನೆಲ್ಲ ತೆಗೆದು ಅವನ್ನೆಲ್ಲ ಶುದ್ಧ ಮಾಡಿ ಅವುಗಳಿಗೆ ಅಲಂಕಾರ ಮಾಡಿ ತುಂಬ ಕೆಲಸ ಹಿಡಿಯೋದು. ಪಟ್ಟದ ಬೊಂಬೆಗಳಿಗೆ ಅಲಂಕಾರ ಮಾಡೋ ಒಂದು ಕೆಲಸವೇ ತುಂಬ ಹಿಡಿಯೋದು. ಅವಕ್ಕೆ ಪೇಟ, ಪಂಚೆ, ರೇಷ್ಮೆ ಬಟ್ಟೆಯಲ್ಲಿ ಅವುಗಳನ್ನು ಅಲಂಕಾರ ಮಾಡ್ತಾರೆ. ವಿವಿಧ ಆಭರಣಗಳನ್ನು ಹಾಕ್ತಾರೆ. ಏಕೆಂದರೆ ಅವು ಶ್ರೇಷ್ಠ ಪಟ್ಟದ ಬೊಂಬೆಗಳು ಅಂತೇಳಿ. ಹೀಗೆ ಶ್ರೇಷ್ಠ ಪಟ್ಟದ ಬೊಂಬೆಗಳನ್ನು ಅಲಂಕರಿಸಿ ಬೇರೆ ಗೊಂಬೆಗಳನ್ನು ಅಲಂಕರಿಸ್ತಾರೆ. ಪಟ್ಟದ ಬೊಂಬೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ. ಇವುಗಳನ್ನು ಹಂತ ಹಂತಗಳಲ್ಲಿ ಕೂರಿಸ್ತಾ ಬರ್ತಾರೆ. ಇದಕ್ಕೆ ಪ್ರತಿನಿತ್ಯ ಪೂಜೆಗಳಿರುತ್ತೆ, ಪ್ರತಿನಿತ್ಯ ನೈವೇದ್ಯ ಇರುತ್ತೆ. ಸಂಜೆ ಆದ ತಕ್ಷಣ ಆರತಿ ಮಾಡಿಬಿಟ್ಟು ಅಕ್ಕಪಕ್ಕದ ಮುತ್ತೈದೆಯರನ್ನು ಕರೆಸಿ ಅರಿಶಿಣ ಕುಂಕುಮ ಕೊಡುವುದು, ಸಣ್ಣ ಸಣ್ಣ ಮಕ್ಕಳಿಗೆ ಸಿಹಿ ನೈವೇದ್ಯಗಳನ್ನು ಕೊಡುವುದು ಈ ಒಂದು ವಿಶೇಷ. ಬೊಂಬೆ ಕೂರಿಸಿದವ್ರ ಮನೆಗೆ ಮಕ್ಕಳುಗಳು ಜಾಸ್ತಿ ಹೋಗ್ತಾರೆ. ಏನಂದರೆ ಪ್ರಸಾದ ರೂಪದಲ್ಲಿ ಸಿಹಿ ಪದಾರ್ಥಗಳು ಸಿಕ್ಕತ್ತೆ ಅಂತ ಹೇಳಿ.
ಈ ದಸರಾ ಬೊಂಬೆಗಳು ನಮ್ಮ ಜೀವನಕ್ಕೆ ಹಲವಾರು ಪಾಠಗಳನ್ನು ತಿಳಿಸ್ತವೆ. ಏನಪ್ಪ ಅಂದರೆ, ದೇವರ ದೃಷ್ಟಿಯಲ್ಲಿ ನಾವು ಮನುಷ್ಯರು ಸಹ ಬೊಂಬೆಗಳೇ. ದೇವರ ಆಣತಿಯಂತೆ ನಾವು ನಡೆಯುವವರು, ಅಂದರೆ ದೇವರ ಕೈಗೊಂಬೆಗಳು ನಾವು ಅಂತ ಹೇಳಿ ಅಲ್ವಾ? ನಿಜ ಅಲ್ವಾ? ನಾವು ಆ ಬೊಂಬೆ ಆಡ್ಸೋನು ಮ್ಯಾಲೆ ಕುಂತವನೇ, ನಮಗೆ ನಿಮಗೆ ಯಾಕೆ ಟೆನ್ಷನ್ನು ಅಂದರೆ ಅವನ ಆಣತಿಯಂತೆ ನಾವು ನಡೆಯೋದು. ದೇವರ ಕೃಪೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡಲ್ಲ ಅಂತ ಹೇಳ್ತಾರಲ್ವಾ? ಅದೇ ರೀತಿ ಸೂತ್ರಧಾರಿ ಮೇಲಿದ್ದಾನೆ, ನಾವು ಅವನ ಕೈ ಕೆಳಗಿನ ಬೊಂಬೆಗಳು ಅಂತ ಹೇಳ್ತೀವಿ. ಹಾಗೆ ಅದು ಪ್ರತೀಕವಾಗಿ ಬೊಂಬೆಗಳನ್ನು ಜೋಡಿಸ್ತಾರೆ. ಇಲ್ಲಿ ರಾಮಾಯಣ, ಮಹಾಭಾರತ ಮತ್ತು ಮೈಸೂರಿನ ಅರಮನೆ, ಯುದ್ಧದ ಒಂದು ಬೊಂಬೆಗಳು, ಸೈನ್ಯದ ಬೊಂಬೆಗಳು, ಆಮೇಲೆ ನೀತಿ ಪಾಠದ ಬೊಂಬೆಗಳು ಸಹ ಇಲ್ಲಿ ಕೂರಿಸ್ತಾರೆ. ಅಂದರೆ ಒಂದೊಂದು ಉಪಕಥೆಗಳಿರುತ್ತೆ ಅಲ್ವಾ, ನೀತಿ ಪಾಠದ ಉಪಕಥೆಗಳು, ಅವುಗಳನ್ನು ಸಹ ಬೊಂಬೆಗಳ ರೂಪದಲ್ಲಿ ಕೂರಿಸಿ ಮಕ್ಕಳಿಗೆ ಪಾಠ ಮಾಡ್ತಾ ಇರ್ತಾರಂತೆ. ಹಾಗಾಗಿ ಬೊಂಬೆ ಕೂರಿಸುವ ಪದ್ಧತಿ ತುಂಬ ಶ್ರೇಷ್ಠ ಆಗಿರೋದು. ಅಂದರೆ ಮತ್ತು ಇನ್ನೊಂದೇನೆಂದರೆ, ಸ್ವಲ್ಪ ಬೊಂಬೆ ಇರೋರು 3 ಸ್ಟೆಪ್ಪಲ್ಲಿ ಕೂರಿಸ್ತಾರೆ, ಸ್ವಲ್ಪ ಜಾಸ್ತಿ ಇರೋರು 5 ಸ್ಟೆಪ್ಪಲ್ಲಿ ಕೂರಿಸ್ತಾರೆ, ಕೆಲವರು 7 ಸ್ಟೆಪ್ಪಲ್ಲಿ ಬೊಂಬೆಗಳನ್ನು ಕೂರಿಸ್ತಾರೆ, ಕೆಲವರು 9 ಸ್ಟೆಪ್ಪಲ್ಲಿ ಬೊಂಬೆಗಳನ್ನು ಕೂರಿಸ್ತಾರೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪಲ್ಲೇ ಕೂರಿಸ್ಬೇಕು ಅಂತ ಹೇಳಿ ಒಂದು ಸಾಂಪ್ರದಾಯಿಕ ಪದ್ಧತಿ ಇದೆ. ಸಾಂಪ್ರದಾಯಿಕ ಪದ್ಧತಿ ಪ್ರಕಾರನೇ ಹಂತ ಹಂತವಾಗಿಯೇ ಕೂರಿಸ್ಬೇಕು. ಆಮೇಲೆ ಒಂದೊಂದು ಹಂತದಲ್ಲಿ ಏನೇನಿರಬೇಕು ಅಂತಲೂ ಸಹ ಒಂದು ಸಾಂಪ್ರದಾಯಿಕವಾಗಿ ಹೇಳೋದಾದರೆ, ಮೊದಲನೇ ಸ್ಟೆಪ್ಪಲ್ಲಿ ಈ ಬೊಂಬೆಗಳೇ ಇರಬೇಕು, ಎರಡನೇ ಸ್ಟೆಪ್ಪಲ್ಲಿ ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ಪಟ್ಟದ ರಾಜ ರಾಣಿ, ಎರಡನೇ ಸ್ಟೆಪ್ಪಲ್ಲಿ ಋಷಿ ಮುನಿಗಳು, ಅಲ್ಲ ಎರಡನೇ ಸ್ಟೆಪ್ಪಲ್ಲಿ ದೇವತೆಗಳು, ಮೂರನೇ ಸ್ಟೆಪ್ಪಲ್ಲಿ ಋಷಿ ಮುನಿಗಳು, ನಾಲ್ಕನೇ ಸ್ಟೆಪ್ಪಲ್ಲಿ ಜನಸಾಮಾನ್ಯರ ಜೀವನ ಚರಿತ್ರೆಗಳು, ಐದನೇ ಸ್ಟೆಪ್ಪು ಆರನೇ ಸ್ಟೆಪ್ ಹೀಗೆ ಪ್ರಾಣಿಗಳು, ಪಕ್ಷಿಗಳು ಎಲ್ಲವನ್ನ ಕೂರಿಸ್ತಾ ಬರ್ತಾ ಇದ್ದಾರೆ ಈ ಥರ. ಇತ್ತೀಚಿನ ದಿನಗಳಲ್ಲೇನಾಗಿದೆ, ಆಧುನಿಕ ಶೈಲಿಯ ಬೊಂಬೆಗಳನ್ನು ಸಹ ಕೂರಿಸ್ಲಿಕ್ಕೆ ಶುರು ಮಾಡಿದ್ದಾರೆ, ಪ್ಲಾಸ್ಟಿಕ್ ಬೊಂಬೆಗಳನ್ನು ಸಹ ಇಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದರೆ ಸಾಂಪ್ರದಾಯಿಕವಾಗಿ ಪ್ಲಾಸ್ಟಿಕ್ ಬೊಂಬೆಗಳನ್ನು ಇಡುವಂತೆ ಇಲ್ಲ, ಅದಕ್ಕೆ ಮನ್ನಣೆ ಇಲ್ಲ. ಏನಿದ್ರೂ ಮರದಿಂದ ಮಾಡಿದ ಅಥವಾ ಮಣ್ಣಿನಿಂದ ಮಾಡಿದ ಬೊಂಬೆಗಳಿಗೆ ಮಾತ್ರ ಶ್ರೇಷ್ಠತೆ ಸಿಗೋದು. ಮುಖ್ಯವಾದ ಒಂದು ಅಂಶ ಅಂತಂದರೆ, ಬೊಂಬೆ ಕೂರಿಸುವಾಗ ಪ್ರತಿ ವರ್ಷದಿಂದ ವರ್ಷಕ್ಕೆ ಎರಡೆರಡು ಗೊಂಬೆಗಳನ್ನು ಎಕ್ಸ್ಟ್ರಾ ತಂದು ಇಡಬೇಕಂತೆ. ಅಂದರೆ ಇದು ನಮ್ಮ ಜೀವನದಲ್ಲಿ ಇಂಪ್ರೂವ್ಮೆಂಟ್ಸ್ ಸಂಕೇತ. ಅಂದರೆ ಈ ವರ್ಷ ಎಷ್ಟು ಬೊಂಬೆಗಳಿರುತ್ತೆ, ಮುಂದಿನ ವರ್ಷ ಕೂರಿಸುವಾಗ ಅಟ್ಲೀಸ್ಟ್ ಒಂದು ಎರಡಾದರೂ ಹೆಚ್ಚಿನ ಕೂರಿಸ್ಬೇಕು ಅಂತ ಹೇಳಿ ಒಂದು ಪದ್ಧತಿ ಇದೆ. ಅದು ಅಂದರೆ ಬೊಂಬೆ ಜಾಸ್ತಿ ಆದಷ್ಟು ನಮ್ಮ ಏಳಿಗೆ ಜಾಸ್ತಿ ಆಗುತ್ತೆ,
ಅನ್ನುವ ಒಂದು ನಂಬಿಕೆ. ಈಗ ಬೊಂಬೆಗಳ ಜೊತೆಗೆ ಇತ್ತೀಚೆಗೂ ಒಂದು ವೆರೈಟೀಸ್ ವೆರೈಟೀಸ್ ಪಾತ್ರೆಗಳನ್ನು, ಅಂದರೆ ಪುಟ್ಟ ಪುಟ್ಟ ಆಟಿಕೆ ಪಾತ್ರೆಗಳನ್ನು, ಪ್ಲಾಸ್ಟಿಕ್ ಆಟಿಕೆ ಪಾತ್ರೆಗಳನ್ನು ಇದನ್ನೆಲ್ಲ ಜೋಡಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಸಣ್ಣ ಸಣ್ಣ ಮಣ್ಣಿನ ಪಾತ್ರೆಗಳು ಒಂದು ಆಕರ್ಷಣೀಯವಾಗಿರುವಂತಹದ್ದು ಎಲ್ಲವನ್ನೂ ಶುರು ಮಾಡಿದ್ದಾರೆ. ಅಂದರೆ ಬೊಂಬೆಗಳು ತೊಗೊಳ್ತಾರೆ, ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಏನು ತೊಗೊಳ್ಬೇಕು, ಎಲ್ಲ ಥರ ಬೊಂಬೆಗಳು ಇರುತ್ತೆ, ಗೊತ್ತಾಗಲ್ಲ, ಆಗ ಈ ರೀತಿಯಲ್ಲಿ ತೊಗೊಂಡು ಇಡ್ತಾ ಇದ್ದಾರೆ. ಈ ಒಂದು ಬೊಂಬೆ ಕೂರಿಸೋದು ಸಹ ನಮ್ಮ ಜೀವನದ ಇಂಪ್ರೂವ್ಮೆಂಟ್ಸ್ ಸಂಕೇತ ಅಂತ ಸಹ ಹೇಳ್ತಾರೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಬೊಂಬೆಗಳ ವಿಶೇಷತೆ. ನವರಾತ್ರಿಯಲ್ಲಿ ಆಕರ್ಷಣೀಯವಾದ ಹಬ್ಬವೇ ಬೊಂಬೆಗಳ ಹಬ್ಬ. ಅದು ಯಾವ ಕಾರಣಕ್ಕೆ ಇಡ್ತಾ ಇದ್ದಾರೆ, ಅದರ ಉದ್ದೇಶ ಏನು, ವಿಶೇಷತೆ ಏನು ಎಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ಲ. ನಿಮಗೆಲ್ಲ ನನ್ನ ವಿಡಿಯೋ ಖಂಡಿತ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದವರಿಗೆ ತಿಳಿಸ್ಕೊಡಿ. ನನ್ನ ವಿಡಿಯೋವನ್ನು ಇಷ್ಟೊತ್ತು ನೀವು ನೋಡಿದ್ದಕ್ಕೆ ತುಂಬ thanks.